ನಮಸ್ತೆ sir, PC Shekhar sir. ನಿಮ್ಮ ವಿಡಿಯೋ ನೋಡಿದೆ, ಮಾತಾಡದೇ ಇರೋಕ್ಕಾಗಲಿಲ್ಲ, ತುಂಬ ಬೇಸರದಲ್ಲಿದ್ರಿ. ಬಟ್ ನನಗೆ ಬೇಸರನೇ ಆಗಲಿಲ್ವೇ, ತುಂಬ ಖುಷಿ ಆಯಿತು. ಖುಷಿ ಯಾಕೆ? ನಿಮ್ಮ ಬೇಸರ ನೋಡಿ ಅಲ್ಲ, ಅದರಲ್ಲಿರೋ ಮ್ಯಾಟ್ರ್ ನೋಡಿ. ನೀವು ಆಲ್ರೆಡಿ 5-6 ಸಿನಿಮಾ ಮಾಡಿರೋ ನಿರ್ದೇಶಕರು, ಈ ಸಿನಿಮಾ ನಿಮ್ಮದು. ಅದ್ರ ಬಗ್ಗೆ ನನಗೆ ಹೆಚ್ಚಾಗಿ ಅಷ್ಟು ಮಾಹಿತಿ ಇರಲಿಲ್ಲ. ಫಸ್ಟ್ ನಾನು ಯಾರು ಅಂತ ಹೇಳ್ಬಿಡ್ತೀನಿ. Shivatejasvi ಅಂತ ನನ್ನ ಹೆಸರು. ನಾನು ಇನ್ನೂ ಏನೂ ಅಲ್ಲ ಇಂಡಸ್ಟ್ರಿಯಲ್ಲಿ, ಜಸ್ಟ್ ಸ್ಟ್ರಗ್ಲಿಂಗ್ ಆರ್ಟಿಸ್ಟ್. ಲೈಕ್ 200-300 ಜನ, ಸಾವಿರಾರು ಜನ ಇದ್ದಾರೆ. ಆ ಥರ ನಾನು ಒಬ್ಬ ಮಾಮೂಲಿ ಹಂಬಲಿಸ್ತಿರೋ ಕಲಾವಿದ, ಅವಕಾಶಕ್ಕಾಗಿ ರೋಡ್ ರೋಡಲ್ಲಿ ಆಡಿಷನ್ಸ್ ಕೊಡ್ತಾ ಇರೋನು. ಇವತ್ತಿಗೂ ಏನೋ ಅಲ್ಲಲ್ಲಿ ಚಿಕ್ಕ ಪುಟ್ಟ ಇದರಲ್ಲಿ ಕಾಣಿಸ್ತಾ ಇರೋನು. ಇನ್ನೂ ತುಂಬ ಇದೆ ಪಯಣ. ಇನ್ಫ್ಯಾಕ್ಟ್ ನಿಮ್ಮ ಮುಂದೆ ಇಂಥ ಸೀರಿಯಸ್ ಟಾಪಿಕ್ ಮಾತಾಡೋ ಯೋಗ್ಯತೆ ಅಟ್ಲೀಸ್ಟ್ ಇವತ್ತಿನ ಡೇಟ್ಗಂತೂ ನನಗಿಲ್ಲ. ಬಟ್ ನಿಮ್ಮ ವಿಡಿಯೋ ಪ್ರವೋಕ್ ಮಾಡ್ತು ಮಾತಾಡೋದಕ್ಕೆ. ಯಾಕೆ ಅಂದರೆ ವಿಡಿಯೋ ನೋಡು, ಶೇರ್ ಮಾಡು, ಲೈಕ್ ಮಾಡು, ಪಕ್ಕ ತೊಂಡ ಎಲ್ಲರೂ ಬರೀ ಇದೇ ಮಾಡೋದಾಯಿತು. ಅದನ್ನು ನೆಕ್ಸ್ಟ್ ಲೆವೆಲಿಗೆ ತೊಗೊಂಡೋಗದೆ ಇರೋಕ್ಕಾಗಲ್ಲ ನಮಗೆ. ಉತ್ತರ ಕರ್ನಾಟಕದವರಿಗೆ ರೆಸಿಪ್ರೊಕೇಶನ್ ಇಲ್ಲದೆ ಇರೋಕ್ಕಾಗಲ್ಲ. ನಾವು ಉತ್ತರ ಕರ್ನಾಟಕ ಅಂತ ದುರಂಕಾರದಿಂದ ಮಾತಾಡ್ತಿಲ್ಲ. ಯಾಕೋ ರಾತ್ರಿಯಲ್ಲೇ ಯೋಚನೆ ಮಾಡಿದೆ. ನಿನ್ನೆ ರಾತ್ರಿ ಅರೌಂಡ್ 6:30-7 ಗಂಟೆಗೆ ನೋಡಿದೆ. ಇಲ್ಲಿ ನಮ್ಮ ಊರಿಗೆ ಬಂದಿದೆ ಬಳ್ಳಾರಿ, 44 ಡಿಗ್ರಿ ಬಿಸಿಲು. ನೀವು ಹೇಳಿದ್ದು ಮ್ಯಾಟ್ರು ಸ್ವಲ್ಪ ಬಿಸಿಲು ಜೊತೆ ಇಲ್ಲಿಗೆ ಏರ್ತು. ಖುಷಿ ಆಯಿತು ನಿಮ್ಮ ವಿಡಿಯೋ ನೋಡಿ. ಇಷ್ಟೆಲ್ಲ ಇಂಟ್ರೊಡಕ್ಷನ್ ಕೊಟ್ಟು ಈಗ ಮ್ಯಾಟ್ರ್ ಸ್ಟಾರ್ಟ್ ಮಾಡ್ತೀನಿ. ಒಂದು 3 ಪಾಯಿಂಟ್ಸ್ ಇದೆ ಸರ್. ಮೊದಲನೇ ಪಾಯಿಂಟು, ಖುಷಿ ಯಾಕಾಯ್ತು ಅಂತ ಹೇಳ್ಬಿಡ್ತೀನಿ. ನೀವು ಹೇಳ್ತಿದ್ರಿ ಚಿಕ್ಕ ಸಿನಿಮಾ, ಚಿಕ್ಕ ಟೀಮ್, ಚಿಕ್ಕ ಬಜೆಟ್ನ ಸಿನಿಮಾ. ಸರಿ, ಅದನ್ನು ಹಂಗಂದರೆ ಹುಲಿ ಮರಿ ಅಂದ್ಕೊಳ್ಳೋಣ. ಹುಲಿ ಮರಿ ನಿಮ್ಮ ಪ್ರಕಾರ ಚಿಕ್ಕ ಸಿನಿಮಾ, ಚಿಕ್ಕ ಟೀಮ್, ಹುಲಿ ಏನು ಸರ್ 1 ಕೋಟಿನ, 50 ಲಕ್ಷನ, ಎನಿಥಿಂಗ್ I don't know. ತುಂಬ ಇಷ್ಟ ಆಗಿರೋಂಥ ಸಿನಿಮಾ ನನಗೆ ಅದು ಇತ್ತೀಚಿನ ದಿನಗಳಲ್ಲಿ. ಅದು ಹುಲಿ ಮರಿ ಅಂದ್ಕೊಳ್ಳೋಣ. ಬಾಹುಬಲಿದು ಎಷ್ಟಮ್ಮ ಬಜೆಟ್? ಇಲ್ಲಿ ಯಾರೋ ಹೇಳ್ತಾ ಇದ್ದಾರೆ ಪರಭಾಷಾ ಅಭಿಮಾನಿಗಳು, ಎಷ್ಟೋ ನೂರಾರು ಕೋಟಿ ಅಂತೆ, 500-600 ಕೋಟಿ ಹಂಗೆ ಅಂದ್ಕೊಳ್ಳೋಣ. ಸರ್ ಅವೆಲ್ಲ ಹೆಬ್ಬುಲಿಗಳ, ಹತ್ತಾರು ಹೆಬ್ಬುಲಿಗಳು ಬರಬೇಕಾಯ್ತಲ್ಲ ಸರ್ ನಮ್ಮ ಕಾಡಿಂದಲೇ ಈ ಚಿಕ್ಕ ಹುಲಿ ಮರಿನ ಸ್ವಲ್ಪ ಸ್ವಲ್ಪ ದಿನದ ಮಟ್ಟಿಗೆ ಆಚೆ ತಳ್ಳೋದಕ್ಕೆ 10, 15, 20, 30 ಹೆಬ್ಬುಲಿಗಳು ಬರಬೇಕಾಯ್ತಲ್ಲ ಸರ್. ಒಂದು ಚಿಕ್ಕ ಹುಲಿ ಮರಿನ ಸರಿಯಮ್ಮ ನಾವು ಸ್ವಲ್ಪ ಹೊತ್ತು ಇಲ್ಲಿ ಇದ್ದು ಹೋಗ್ಬೇಕು ಅಂತ ಕಳಿಸೋದಕ್ಕೆ ಅಷ್ಟು ಹೆಬ್ಬುಲಿಗಳು ಬರಬೇಕಾಯ್ತು ಒಂದು ಚಿಕ್ಕ ಹುಲಿ ಮರಿನ ತನ್ನ ಕಾಡಿಂದಲೇ ಆ ಕಡೆ ಕಳಿಸೋದಕ್ಕೆ. ಇದಕ್ಕಿಂತ ಖುಷಿ ಬೇಕಾ ಸರ್? ಇದಕ್ಕಿಂತ 100 ಡೇಸ್ ಬೇಕಾ? ಇಲ್ಲೇ ನೀವು 100 ಡೇಸ್ ಓಡ್ತು ಸರ್ ನಿಮ್ಮ ಸಿನಿಮಾ, ಇದೇ ನಿಮ್ಗೆ 100 ಡೇಸ್. ಇದರಲ್ಲಿ ಬೇಜಾರು ಇದೆ, ಸಂತೋಷನೂ ಇದೆ. ಇದು ನನ್ನ ಪಾಯಿಂಟ್. ಎರಡನೇ ಪಾಯಿಂಟು, ಶೀನು ಮಿತ್ರ ಸರ್ ಅವ್ರ ಬಗ್ಗೆ ಹೇಳ್ತಿದ್ರು, ಕಾಮಿಡಿಯನ್ನ.
ನೀವು ಯಾವ ದೊಡ್ಡ ಸಿನಿಮಾ ಬಗ್ಗೆ ಮಾತಾಡ್ತಿದ್ದೀರೋ ಆ ಸಿನಿಮಾದಲ್ಲಿ ಕೋಟ್ಯಾನುಗಟ್ಟಲೆ ರೆಮ್ಯುನರೇಷನ್ ತಗೊಳ್ಳೋ ತುಂಬ ಫೇಮಸ್ ಆಗಿರೋ ಸ್ಟಾರ್ಸ್ ಎಷ್ಟೊಂದು ಜನ, ಒಬ್ಬರ ಇಬ್ಬರ ಮೂರು ಜನನ ಹತ್ತಾರು ಜನ, ಅಷ್ಟು ದೊಡ್ಡ ದೊಡ್ಡ ಸ್ಟಾರ್ಸ್ ಬರಬೇಕಾಯ್ತಲ್ಲ ಸರ್. ನಮ್ಮ ಇಂಡಸ್ಟ್ರಿಯಲ್ಲಿ ಕಾಮಿಡಿಯನ್ ಆಗಿ ಆ್ಯಕ್ಟ್ ಮಾಡಿ ಫಸ್ಟ್ ಟೈಮ್ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿ ಎಷ್ಟೋ ಬ್ಯೂಟಿಫುಲ್ ಫೀಲ್ ಕೊಟ್ಟಂಥ 1940s 42 love story, ಆ ಥರ ದೊಡ್ಡ ದೊಡ್ಡವರು ಮಾಡಿರೋ ಹಿಂದಿ ಸಿನಿಮಾಗಳು ಫೀಲ್ ಕೊಡೋಂಥ ಸಿನಿಮಾದಲ್ಲಿ ಲೀಡ್ ಕ್ಯಾರೆಕ್ಟರ್ ಆಗಿ ನಟಿಸಿರೋ ನಮ್ಮ ಶೀನು ಮಿತ್ರ ಅವರ ಸಿನಿಮಾನ ಆಚೆ ತಳ್ಳಕ್ಕೆ ಅಷ್ಟು ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ಗಳು ಮಾಡಿರೋ ಸಿನಿಮಾ ಬರಬೇಕಾಯ್ತು. ಇದಕ್ಕಿಂತ ಗೆಲುವು ಬೇಕಾ ನಮ್ಮ ಶೀನು ಮಿತ್ರ ಸರ್ಗೆ? ಮಾತೃಭಾಷೆ ಮಲಯಾಳಂ, ಸಿರಿಗನ್ನಡಂ ಗೆಲ್ಗೆ ಅಂತಾರೆ ಅವರು. ಕನ್ನಡ ಅವ್ರು ಮಾತಾಡ್ತಾ ಇದ್ರೆ ಅವ್ರ ಮಾತೃಭಾಷೆ ಮಲಯಾಳಂ ಅಂತ ಯಾರಿಗೂ ಗೊತ್ತಾಗಲ್ಲ. ಈಗ ಈ ವಿಡಿಯೋ ನೋಡೋವರೆಗೂ ನನ್ನ ಗೆಳೆಯರೆಷ್ಟೋ ಜನರಿಗೆ ಗೊತ್ತಿರಲ್ಲ. ಶೀನು ಮಿತ್ರ ಸರ್, ಆ ಮೇಡಮ್ ಯಾರೋ ಗೊತ್ತಿಲ್ಲ, ಹೀರೋಯಿನ್ ರೋಲ್ ಮಾಡಿರೋರು ಅಮ್ಮ, ನಮ್ಮ ಅಕ್ಕ ನೀನು. ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಇವತ್ತಿಗೆ ಇಲ್ಲ ಇನ್ನೂ ನಮಗೆ, ನಾವಿನ್ನೂ ಸ್ಟ್ರಗ್ಲಿಂಗು ಇದೆ ಸರ್ ನಿಮ್ಮ ಅಚೀವ್ಮೆಂಟ್ ನನ್ನ ಪ್ರಕಾರ. ನಾನೇನಾದರೂ ತಪ್ಪು ಮಾತಾಡಿದರೆ, ನನ್ನ ಹೆಸರು ಶಿವತೇಜಸ್ವಿ ಅಂತ, ಸ್ಟ್ರಗ್ಲಿಂಗ್ ಆರ್ಟಿಸ್ಟು. ನನ್ನ ಪ್ರೊಫೈಲಲ್ಲಿ ಜಸ್ಟ್ ನೀವು ಶಿವ ಆರ್ಟಿಸ್ಟ್ ಅಂತ ಹೊಡೆದ್ಬಿಟ್ರೆ, ಶಿವತೇಜಸ್ವಿ ಅಂತ ಹೊಡೆದ್ರೇ ನನ್ನ ಪ್ರೊಫೈಲ್, ಮೊಬೈಲ್ ನಂಬರ್ ಎಲ್ಲ ಅವೈಲೇಬಲ್ ಇದೆ. ಇಲ್ಲಿ ಹೇಳೋದು ಬೇಡ, ಪರ್ಪಸ್ಫುಲಿ ಎಲ್ಲೆಲ್ಲ ಹೋಗುತ್ತೆ ವೀಡಿಯೋ ಇದು. ಕರೆದ್ಬಿಟ್ಟು ಬೈರಿ ಸರ್, ಹೊಡೀರಿ sir, PC Shekhar sir, ಕರೆದ್ಬಿಟ್ಟು ಕೆನ್ನೆ ಹೊಡೀರಿ, ತಪ್ಪು ಮಾತಾಡಿದೆ ನೀನು ಅಂತ ಒಬಿಡಿಯೆಂಟಾಗಿ ಒಪ್ಕೋತೀನಿ. ಅದು ಬಿಟ್ಟು ಬೇರೆ ಯಾರಾದರೂ, ನಾನು ಅವಾಗವಾಗ ತುಂಬ ರೇರ್ ಏನಾದರೂ ಪಾಯಿಂಟ್ಸ್ ಇದ್ದರೆ ಮಾತ್ರ ವೀಡಿಯೋ ಹಾಕೋದು. ನೋಡೋಣ, ತಡವಣ, ಗೆಲ್ಕಣ ಅಂತೇಳಿ ಏನಾದರೂ ತಡವಿದ್ರೆ ನೀವು ಕಿವಿಗಿಟ್ಕೊಂಡಿರೋ ಫೋನು ರಕ್ತದಿಂದ ಒದ್ದೆ ಆಗ್ಬಿಡುತ್ತೆ. ಹಂಗೆ ರಕ್ತ ಇಳಿಸ್ಬಿಡ್ತೀನಿ ಇಲ್ಲಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಇದು ಪ್ರೀವಿಯಸ್ ಅನುಭವಗಳು, ಬೇರೆ ಬೇರೆ ಟಾಪಿಕ್ಗಳ ಮೇಲೆ ನಾನು ವೀಡಿಯೋ ಮಾಡಿ ಹಾಕಿದಾಗ. ಸೊ ಆ ರಿಸ್ಕ್ ತೊಗೋಬೇಡಿ. ಬಳ್ಳಾರಿ ಸ್ಟೀಲ್ ಅಷ್ಟು ಈಸಿ ಅಲ್ಲ ಇದನ್ನು ಬೆಂಡ್ ಮಾಡೋದು. ಆದರೆ ಅದೆಲ್ಲ ಬಿಡಿ ಸರ್, ಅದೆಲ್ಲ ಬಿಡಿ. PC Shekhar sir, your 7 days, your movies 7 days were your 100 days. ನೀವೇನು ಆ ವಿಡಿಯೋಲಿ ಅಷ್ಟು ಚಿಂತೆ, ಆ ನೋವು ವ್ಯಕ್ತಪಡಿಸಿದ್ರಲ್ಲ, ನಿಮ್ಮ ಮುಖ, ಆ ಟೋನು ತುಂಬ ಬೇಜಾರಾಯಿತು. ಹೋದ ಶುಕ್ರವಾರದಿಂದ ಈ ಗುರುವಾರದವರೆಗೂ ನೀವೇನು ನಿಮ್ಮ ಸಿನಿಮಾದ ಬಗ್ಗೆ ಹೇಳಿದ್ರಲ್ಲ, ಆ 7 ದಿನ ಮಾತ್ರ. ಈಗ ಇನ್ನೊಂದು ದಿನಕ್ಕೆ ಅಂದರೆ ನಮ್ಮೂರಲ್ಲಿ ನಾವೇ ಬೇಡ್ಕೋಬೇಕು. ಥೂ, ನನ್ನಂಥವ್ರ ಕನ್ನಡಿಗರ ಜನ್ಮಕ್ಕಿಷ್ಟು, ನಮ್ಮ ರಾಜ್ಯದ ಕನ್ನಡಿಗರ ಜನ್ಮಕ್ಕಿಷ್ಟು ಥೂ. ನೋಡಿ, ನಾನೇ ಓದ್ಕೊತಾ ಇದ್ದೀನಿ. ನಮಗೆ ಬುದ್ಧಿ ಇಲ್ಲ ಸರ್, ನಮಗೆ ಬುದ್ಧಿ ಇಲ್ಲ. ನಾವು ಬಿಸಿಲಲ್ಲಿ ನಿಂತು ಟೋಪಿ ಮಾರ್ತಾ ಇರ್ತೀವಿ, ಯಾರೋ ಬರ್ತಾನೆ, ನಮ್ಮೂರಲ್ಲಿ ಎಷ್ಟು ನಿಂತು ಟೋಪಿ ಮಾರಿದ್ರು ನನ್ನ ಮನೆ ನೋಡ್ಕೊಳಕ್ಕಾಗ್ತಿಲ್ಲ, ಹೊಟ್ಟೆ ತುಂಬ್ಸೋಕ್ಕಾಗ್ತಿಲ್ಲ. ಆ ಬಾಣ ನೀನು ನನ್ನ ಜಾಗದಲ್ಲಿ ನಿಂತು ಮಾರು ಅಣ್ಣ, ಮತ್ತು ನಿನ್ನ ಮನೆಗೆ ನಾನೇನೋ ಮಾಡ್ಕೊತೀನಿ ಬಿಡು, ನಾನು ಬೇರೆ ಏನೋ ಮಾಡ್ಕೊತೀನಿ, ಬಾ ನೀನು ನಿಂತು ಮಾರು ಅಂಥವ್ರಿಗೆ ಜಾಗ ಕೊಟ್ಟು ಹೋಗೋರು. ಅಲ್ಲೇ 100 ಡೇಸ್ ಹೊಡೆದ್ಬಿಟ್ಟು ನಾವು. ಆಲ್ವೇಸ್ 100 days house full, ಪ್ರತಿಯೊಬ್ಬರಿಗೂ ಇದೆ ಇಲ್ಲಿ ಜಾಗ, ಬನ್ರಪ್ಪ. ನಾನು ಯಾರ ಬಗ್ಗೆನೂ, ಯಾರು ಅವ್ರು ಬರೋರು ಯಾರು, ಅವ್ರ ಹೆಸರಾಯಿತು, ಅವ್ರು ಇವ್ರದ್ದು ಏನು ಮಾತಾಡ್ತಿಲ್ಲ, ಅವರೆಲ್ಲರ ಮೇಲೂ ಗೌರವ ಇದೆ, ಅವರು ದೊಡ್ಡ ಮನುಷ್ಯ, ಅವ್ರು ಇರಲಿ. ನಿಮ್ಮ ವಿಡಿಯೋ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಥೂ, ನಮ್ಮ ಕನ್ನಡ ಜನರಿಗಿಷ್ಟು, ನಮಗಿಷ್ಟು ನಾಚಿಕೆ. ಇನ್ನು ಥಿಯೇಟ್ರವರು ಸರ್, ನಮ್ಮ ರಾಜ್ಯದ ಥಿಯೇಟ್ರವರು ಸರ್, ದುಡ್ಡು ಬಂತಾ ಸರ್, ಕಲೆಕ್ಷನ್ ಸೂಪರಾ? ಹಂಗೆ ಸರ್, ಸೂಪರ್ ಸರ್, ತಗೊಳ್ಳಿ ಸರ್, ಒಳ್ಳೆ ಒಳ್ಳೆ ಕಲೆಕ್ಷನ್. ದುಡ್ಡು ಮುಖ್ಯ ಸರ್. ಕನ್ನಡ ಏನು ಸರ್, ಥಿಯೇಟ್ರಿಂದ ಹೊರಗಡೆ ಹೋಗಿ ಅಂದು ಅಂತ ಗಾಳಿ ಎಳ್ಕೊಂಬಿಟ್ರೆ ಒಳಗೋಗ್ಬಿಡುತ್ತೆ ಕನ್ನಡ. ಕನ್ನಡ ಏನು ಸರ್, ಬಂದು ಹೋಗ್ತಾ ಇರುತ್ತೆ. ದುಡ್ಡು ನೋಡಿ ಸರ್, ನೀವು ಎಣಿಸಿ ಸರ್, ಶೋ ಆದಮೇಲೆ ಎಣಿಸಿ ಎಣಿಸಿ ಬಚ್ಚಿಟ್ಕೊಳ್ಳಿ. ಹಾಂ, ಆರಾಮ ಸರ್, ಓಕೆ ನೋಡಿ ಸರ್. ಮತ್ತೆ ಸರ್, PC Shekhar sir, ನಿಮಗೆ ನಿಮ್ಮ 7 ದಿನನೇ ನಿಮ್ಮ 700 ದಿನ ಸಂಭ್ರಮ ಸರ್. ಎಂಥ ದೊಡ್ಡ ಹುಲಿ ಬರಬೇಕಾಯ್ತು ಸರ್, ಈ ಹುಲಿ ಮರಿನ ಆ ಕಾಡಿಂದ ಸ್ವಲ್ಪ ದಿನ ಆಚೆ ತಳ್ಳಕ್ಕೆ. ಇದೆ ಸರ್ ನಿಮ್ಮ ಅಚೀವ್ಮೆಂಟ್. ಇನ್ನು ನೋವು ಯಾವುದಕ್ಕೆ ಸರ್? ನಿಮ್ಮ ವಿಡಿಯೋ ನೋಡಿ ನಿಮ್ಮ ಥರ ನನಗೆ ಬೇಜಾರಾಗಲಿಲ್ಲ ಸರ್, ಸಂತೋಷ ಆಯ್ತು ಸರ್, ಗರ್ವ ಆಯಿತು ನನಗೆ. PC Shekhar sir, ನಿರ್ದೇಶಕ ಗುರುಭ್ಯೋ ನಮಃ. ಇನ್ನು ನಿರ್ಮಾಪಕರು, ಒಂದು ನಿಮಿಷ ಒಂದು ನಿಮಿಷ ಆಗ್ತೀನಿ, ಒಂದು ನಿಮಿಷ.
ಫ್ಯಾನ್ ಒಂದೇ ಹಾಕ್ಬಿಟ್ಟಿದ್ದೀನಿ. ಹ್ಞೂ, ಮಾಡು.
ಇನ್ನು ವಿಡಿಯೋ ಒಂದು ನಿಮಿಷ.
ನನಗಿಲ್ಲ ಕೇಳಿಸ್ಲಿಲ್ಲಪ್ಪ, ನೀನೇನೋ ಮಾಡತ್ತೀನಿ.
ಹಾಂ, ಇನ್ನು ಈ ಸಿನಿಮಾದ ನಿರ್ಮಾಪಕರ ಬಗ್ಗೆ ಬೇಜಾರಾಗಬೇಡಿ ಸರ್, ಯಾವಾಗಲೂ ನಿಮ್ಮ ಸಾಥ್ ಹಿಂಗೆ ಇರಲಿ. ಶಿವನ ಮಿತ್ರ ಸರ್ ಇದರಲ್ಲೇನೋ ಕೋ ಪ್ರೊಡ್ಯೂಸರ್ ಏನೋ ಕೇಳ್ಬಿಟ್ಟು ಆ ವಿಡಿಯೋನಲ್ಲಿ ಏನೋ ಹೇಳ್ದಂಗಿತ್ತು. ನಿಮ್ಮೆಲ್ಲರ ಬೆಂಬಲ PC Shekhar sir ಮೇಲೆ, ಇಂಥ ನಿರ್ದೇಶಕರ ಮೇಲೆ ಯಾವಾಗಲೂ ಇರಲಿ ಸರ್, ಯಾವಾಗಲೂ ಇರಲಿ ಸರ್. ನಿಮ್ಮ ಧೈರ್ಯ ಅದು ಯಾವಾಗಲೂ ಇರಲಿ. ಬರೀ 7 ಡೇಸ್ ಅನ್ಕೋಬೇಡಿ ಸರ್. ನಿರ್ಮಾಪಕರು, ನಿರ್ದೇಶಕರು, ಡೈರೆಕ್ಷನ್ ಟೀಮ್, ಆರ್ಟಿಸ್ಟ್ ಟೀಮ್, ಎಲ್ಲರೂ, ಎಲ್ಲ ಟೀಮ್ಗೂ ಹೇಳ್ತಿದ್ದೀನಿ, ಸಾಷ್ಟಾಂಗ ಹಾಕಿ ಹೇಳ್ತಿದ್ದೀನಿ, ನೀವು ಗೆದ್ದು ಬಿಟ್ಟಿದ್ದೀರಾ. ಈ 7 ದಿನನೇ ನಿಮ್ಮ 100 ದಿನ ಸಂಭ್ರಮ. ಹತ್ತಾರು ಹೆಬ್ಬುಲಿಗಳು ಬರಬೇಕಾಯ್ತು ಈ ಹುಲಿ ಮರಿನ. ಮತ್ತೆ ಹೇಳ್ತೀನಿ ನೋಡಿ, ಈ ಚಿಕ್ಕ ಹುಲಿ ಮರಿನ, ಯಾಕಂದ್ರೆ ಸರ್ ಇದನ್ನ ಚಿಕ್ಕದು ಚಿಕ್ಕದು ಅಂತ ಇದ್ದಾರೆ. ಯಾಕಂತ ಇದ್ದಾರೆ ಚಿಕ್ಕದು? ಆ ಚಿಕ್ಕ ಹುಲಿನ ಒಂದು ಸ್ವಲ್ಪ ದಿನಮ್ಮ ಈ ಕಾಡಿಂದ ಸ್ವಲ್ಪ ಆಚೆ ಇರಮ್ಮ ಅಂತ ಫೋರ್ಸ್ ಮಾಡಿ ತಳ್ಳೋದಕ್ಕೆ ಒಂದು ಚಿಕ್ಕ ಹುಲಿ ಮರಿನ ಬದುಕಳಿ ಹೋಗಿ ಅದು ಹುಲಿ ಮರಿ ಹಿಂದೆ ಹೋಗ್ತಾ ಇದೆ, ಹೋಗ್ತಾ ಇದೆ. ಇನ್ನು ಅದೇನೋ ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ಅಪ್ಲೋಡು ನೋಡ್ತಾ ಇದ್ದೀನಿ, ಏನದು ನಮ್ಮ ಸಿನಿಮಾನ ನಾವು ಸೋಲಕ್ಕೆ ಬಿಡಬಾರ್ದು, ಕನ್ನಡದ ಸೋಲು ಅದು ಇದು ಅದೆಲ್ಲ ನನಗೆ ಬೇಕಾಗಿಲ್ಲ. ನನಗೆ ಹೆಮ್ಮೆ ಏನಂದರೆ ಒಂದು ಚಿಕ್ಕ ಹುಲಿ ಮರಿನ ತನ್ನ ಕಾಡಿಂದ ತನ್ನನ್ನೇ ಆಚೆ ತಳ್ಳೋದಕ್ಕೆ ಎಷ್ಟು ಹೆಬ್ಬುಲಿಗಳು ಬರಬೇಕಾಯ್ತು ಸರ್.
ಗರ್ವ ಸರ್, ಗರ್ವ. Super sir. PC Shekhar sir, the direction team of Raaga, production team, full ಟೀಮಿಗೆ hats off. Funny video ಅಲ್ಲ, ಸೀರಿಯಸ್ ವಿಡಿಯೋ ಇದು. ಸೀರಿಯಸ್ ಆಗಿ ತಗೊಳ್ಬೇಕು, ಸೀರಿಯಸ್ ವಿಡಿಯೋ. ಶೇರ್ ಮಾಡಿ, ಲೈಕ್ ಮಾಡಿ, ಇವೆಲ್ಲ ಏನು ಕೇಳಲ್ಲ, ಅದು ಅವ್ರವ್ರಿಗೆ ತಿಳಿಯುತ್ತೆ. ಮಾಡಿ ಬಿಡಿ, ಬಿತ್ತು ಬಿತ್ತು. Sir, PC Shekhar sir ಅವ್ರಿಗೆ ಇನ್ನೊಂದು ಮನವಿ, ಏನೇ ಆಗಲಿ ಶಿವ ಏನಾದರೂ ಮಾಡೋವರೆಗೆ ಯೋಚಿಸ್ತಾನೆ, ಮಾಡಿದ್ಮೇಲೆ ಯೋಚಿಸಲ್ಲ. ಸೊ ಮಾಡೋಕ್ಕಿಂತ ಮುಂಚೆನೇ ಇದು ಮಾಡಲಾ ಬೇಡ, ಸರಿನಾ ತಪ್ಪಾ, ತುಂಬ ಸರಿ ಯೋಚನೆ ಮಾಡಿರ್ತೀನಿ. ಸೊ ನನಗೆ ಸರಿ ಅನಿಸಿದೆ ನಾನು ಮಾಡಿದ್ದೀನಿ ಸರ್, ನಿಮಗೆ ತಪ್ಪು ಅನಿಸಿದರೆ ನನಗೆ ಕರೆದ್ಬಿಟ್ಟು ಬೈರಿ ಸರ್. ನಮಸ್ತೆ.
ಹಾಯ್, ನಾನು PC Shekhar ಅಂತ, ಕನ್ನಡ ಫಿಲಿಂ ಇಂಡಸ್ಟ್ರಿಯಲ್ಲಿ ಡೈರೆಕ್ಟರ್ ಆಗಿದ್ದೀನಿ. 6 ಸಿನಿಮಾ ಮಾಡಿದ್ದೀನಿ. ನಾಯಕ, ರೋಮಿಯೋ, ಚಡ್ಡಿ ದೋಸ್ತ್, ಅರ್ಜುನ, ಸ್ಟೈಲ್ ಕಿಂಗ್, ಈಗ ರಾಗ ಅಂತ ಒಂದು ಸಿನಿಮಾ ಮಾಡಿದ್ದೀನಿ. 6 ಸಿನಿಮಾ ಮಾಡಿ ಯಾಕೆ ಇಂಟ್ರೊಡಕ್ಷನ್ ಅಂತ ಹೇಳಿದ್ರೆ, ಇಲ್ಲಿ ನನಗೆ ರೆಕಗ್ನಿಷನ್ ಇಲ್ಲ ಅಂತ ಗೊತ್ತಾಯ್ತು. ಇದ್ರೆ ನಾನು ಈ ವಿಡಿಯೋ ಮಾಡ್ತಿರ್ಲಿಲ್ಲ. ಇದೇ ಫ್ರೈಡೆ ರಾಗ 65 ಸೆಂಟ್ರಲ್ ರಿಲೀಸ್ ಆಯಿತು. ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ರಾಗ ಕನ್ನಡದ ಅತ್ಯುತ್ತಮ ಒರಿಜಿನಲ್ ಕನ್ನಡ ಸಿನಿಮಾ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಸ್ಟ್ರಾಂಗ್ ಆಗಿ ಹೇಳ್ತೀನಿ ಅಂತ ಹೇಳಿದ್ರೆ, ನನ್ನ ಫೇಸ್ಬುಕ್ ಫಾಲೋವರ್ಸ್ ಕೊಟ್ಟಿರೋ ರಿವ್ಯೂಸು, ಥಿಯೇಟ್ರಲ್ಲಿ ಸಿಕ್ಕಿರೋ report, Kannada film industry top technicians, directors ಅವ್ರವ್ರ ಫೇಸ್ಬುಕ್ ಅಲ್ಲಿ ಬರ್ಕೊಂಡಿದ್ದಾರೆ. ಅದನ್ನೆಲ್ಲ ಇಟ್ಕೊಂಡು ನಾನು ಸ್ಟ್ರಾಂಗ್ ಆಗಿ ಹೇಳ್ತೀನಿ, ರಾಗ ಕನ್ನಡದ ಅತ್ಯುತ್ತಮ ಸಿನಿಮಾ ಅಂತ ಹೇಳ್ತೀನಿ. ಬಟ್ ಇವತ್ತು ಬೆಳಗ್ಗೆಯಿಂದ 65 ಸೆಂಟ್ರಲ್ ರಿಲೀಸ್ ಆಗಿ ನೆಕ್ಸ್ಟ್ ವೀಕ್ಗೆ ಒಂದೇ ಒಂದು ಸಿಂಗಲ್ ಶೋ ಅಟ್ಲೀಸ್ಟ್ ಸಿಗುತ್ತಾ, ನನ್ನ ಸಿನಿಮಾನ ಕಾಪಾಡ್ಬೋದಾ? ಯಾಕಂದ್ರೆ ಅಷ್ಟು ಜನ ಲೈಫ್ ಇದೆ, 14 years travel ಇದೆ, ಒಂದು ಸ್ಟ್ರಾಂಗ್ ಫೋಟೋಗ್ರಫಿ, ಸ್ಟ್ರಾಂಗ್ ಮ್ಯೂಸಿಕ್ ಎಲ್ಲ ಮಾಡಿದೀವಿ. ಒಂದು ಇಂಟರ್ನ್ಯಾಷನಲ್ ಸಿನಿಮಾಗೆ ಒಂದು ಚೂರು ಕಡಿಮೆ ಇಲ್ಲ ಅಂತ ಸ್ಟ್ರಾಂಗ್ ಆಗಿ ಹೇಳ್ತೀನಿ. ಅದು ನಾನು ಹೇಳೋದಕ್ಕಿಂತ ಆ ಸಿನಿಮಾದ ಟ್ರೈಲರ್, ವಿಡಿಯೋ ಎಲ್ಲಾನು ಪ್ರೂವ್ ಆಗುತ್ತೆ. ಆದ್ರೆ ಒಂದೇ ಒಂದು ಸಿಂಗಲ್ ಶೋಗೋಸ್ಕರ ಬೆಕ್ ಮಾಡ್ತಾ ಇದ್ದೀನಿ. ಫೋನ್ ಎತ್ತಿಲ್ಲ. ಫೋನ್ ಎತ್ತಿದವರು ಹೇಳೋದೇನಂದ್ರೆ, ಬಾಹುಬಲಿ ಬರ್ತಾ ಇದೆ, ತುಂಬಾ ದೊಡ್ಡ ಸಿನಿಮಾ, ದೊಡ್ಡ ಕಲೆಕ್ಷನ್ ಆಗುತ್ತೆ, ನಿಮ್ದು ತುಂಬಾ ಚಿಕ್ಕ ಸಿನಿಮಾ, ಕೂಡ್ರ ಬಗ್ಗೆ ಎಲ್ಲ ಮಾಡಿದ್ರ, ಮಿತ್ರ ಕಾಮಿಡಿಯನ್, ತುಂಬಾ ಚಿಕ್ಕ ಕಲೆಕ್ಷನ್ ಆಗುತ್ತೆ ಅಂತ. ನಾವು ಹಣಕ್ಕೋಸ್ಕರ ಸಿನಿಮಾ ಮಾಡಿಲ್ಲ, ಮನಸ್ಸಿಂದ ಮಾಡಿದ್ದೀವಿ ಸಿನಿಮಾನ, ಹೆಸರಿಗೋಸ್ಕರ ಮಾಡಿದ್ದೀವಿ. ಕನ್ನಡ ಇಂಡಸ್ಟ್ರಿನ ಇಂಟರ್ನ್ಯಾಷನಲ್ ಲೆವೆಲಲ್ಲೋ ಇಲ್ಲ ಇಡೀ ಇಂಡಿಯಾದಲ್ಲಿ ಕನ್ನಡ ಸಿನಿಮಾ ಇನ್ನೊಂದು ಲೆವೆಲಲ್ಲಿ ಇದೆ ಅಂತ ಸಿಕ್ಕಾಪಟ್ಟೆ ಜನ ಡೈರೆಕ್ಟರ್ಸ್ ಹೋರಾಡ್ತಿದ್ರೆ, ಆ ಡೈರೆಕ್ಟರ್ಸ್ ಅಲ್ಲಿ ನಾನು ಒಬ್ಬನು ಅಂತ ಸ್ಟ್ರಾಂಗ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಂಡ್ ಹಂಗಿದ್ದು ನನ್ನ ಸಿನಿಮಾ ಒಂದು ಶೋಗೆ ಸಿಕ್ಕಿಲ್ಲ, ಅಷ್ಟು ಕ್ವಾಲಿಟಿ ಇಲ್ಲದೆ ಬ್ಯಾಡ್ ಸಿನಿಮಾ ನಾನು ಮಾಡಿಲ್ಲ, ಆದರೆ ಒಂದು ಶೋ ಸಿಕ್ಕಿಲ್ಲ. ಆಮೇಲೆ ಹಣಕ್ಕೋಸ್ಕರ ಅಂತ ಬಂದಾಗ ಅಂಥವ್ರ ಹತ್ರ ಮಾತಾಡಿ ವೇಸ್ಟ್ ಅಂತ ನನಗೆ ಅನಿಸ್ಬಿಡ್ತು. ಈಗ ಮಿತ್ರ ಸರು ಹಾಸ್ಪಿಟ್ಲಲ್ಲಿದ್ದಾರೆ, ನೋವಲ್ಲಿದ್ದೀವಿ ನಾವೆಲ್ಲ ತುಂಬ. ಬಟ್ ಅದು ನಮ್ಮ ನೋವು, ಯಾಕಂದ್ರೆ ನಾವು ಮಾಡಿರೋ ಸಿನಿಮಾ ನಮಗೆ ಪರವಾಗಿಲ್ಲ, ಅದು ಏನು ತೊಂದರೆ ಇಲ್ಲ.
ಬೇಜಾರಾಗ್ತಿರೋದೇನೆಂದ್ರೆ, ನಮ್ಮ ಕನ್ನಡ ನಾಡಿನಲ್ಲಿ ಕನ್ನಡ ಸಿನಿಮಾ ಒಂದು ಶೋ ಸಿಕ್ಕಿಲ್ಲ ಅಂತ ಅನ್ಕೊಂಡಾಗ ತುಂಬ ಬೇಜಾರಾಗ್ತಿದೆ. ನೋವಲ್ಲಿ ಹೇಳ್ತಾ ಇದ್ದೀನಿ. ಎನಿವೇಸ್, ನಾನು ಏನಕ್ಕೆ ಈ ವಿಡಿಯೋ ಮಾಡಿದೆ ಅಂತ ಹೇಳಿದ್ರೆ, ಫ್ರೈಡೆಯಿಂದ ರಾಗ ಎಲ್ಲೂ ಇರಲ್ಲ, ಯಾವ ಥಿಯೇಟ್ರಲ್ಲೂ ಇರಲ್ಲ. ನಾಳೆ ಒಂದಿನ ಇರುತ್ತೆ. ಅಟ್ಲೀಸ್ಟ್ ಜನಕ್ಕೋಸ್ಕರ ಮಾಡಿರೋ ಈ ಸಿನಿಮಾ ದಯವಿಟ್ಟು ಯಾರ್ಯಾರು ಆಗುತ್ತೆ ಒಂಚೂರು ನೋಡಿ, ಅಟ್ಲೀಸ್ಟ್ ಬರೀರಿ. ಅಟ್ಲೀಸ್ಟ್ ಲಾಸ್ಟ್ ಒಂದಿನ ನಮಗೆ ಸಂತೋಷ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ನೋಡಿದವ್ರು ಎಲ್ರಿಗೂ ತುಂಬ thanks ಹೇಳ್ತೀನಿ. ಆಮೇಲೆ ಈ ಸಿನಿಮಾನ ಅವರ ಫೇಸ್ಬುಕ್ಕಲ್ಲಿ ಶೇರು, ಲೈಕ್ಸು ಇಲ್ಲ ಈ ಸಿನಿಮಾ ಬಗ್ಗೆ ಬರೆಯೋಕೆ ಅಟ್ಲೀಸ್ಟ್ ಟ್ರೈ ಮಾಡಿದಾರಲ್ಲ, ಅವ್ರೆಲ್ರಿಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಸಿನಿಮಾಗೋಸ್ಕರ ಮಾಡಿದಿರಾ ಅನ್ನೋದು ಸ್ಟ್ರಾಂಗ್ ಆಗಿ ನೀವು ನೋಡಿದಿರಾ, ನೀವೇ ಹೇಳಿದಿರಾ, ಸೊ ಖುಷಿ ಆಗ್ತಿದೆ. ನೋವಲ್ಲಿ ಹೇಳ್ತಾ ಇದ್ದೀನಿ. Thanks, thank you everybody.